ಸಿ ಆಕ್ಸಿಜನ್ ಅಲ್ಲಿ ಆಕ್ಸಿಜನ್ ಸಪ್ಲೈ ಮಾಡಕ್ಕಾಗದೆ ಕಳೆದ ವರ್ಷದಲ್ಲಿ ಕೋವಿಡ್ ಟೈಮಲ್ಲಿ ಎಷ್ಟು ಜನ ಸತ್ರು? ಆ basavaraj bommai ರಾಜೀನಾಮೆ ಕೊಟ್ರು. ನಮ್ಗೆ ಬಿಜೆಪಿ ಅವರು ರಾಜಕೀಯಕ್ಕೋಸ್ಕರ ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ರಾಜೀನಾಮೆ ಬೇಕಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ.
ಸರ್, ನಿಮ್ ಸರ್ ನಿಮ್ ಸರ್ಕಾರ
ಬೆಂಗಳೂರು ಉತ್ತರ ಅಂತ ಹೇಳಿ ಬದಲಾಯಿಸಬೇಕು ಅಂತ ಹೇಳಿ, ತುಮಕೂರು ಹೆಸರನ್ನ ಬೆಂಗಳೂರು ಉತ್ತರ ಅಂತ ಹೇಳಿ ಬದಲಾಯಿಸಿ ಮಾಡ
ಆ ಯಾರು
ಪರಮೇಶ್ವರ್ ಒಂದು ಸರ್ಕಾರದ ಒಂದು ಪ್ರಸ್ತಾವ ಸಲ್ಲಿಸಿದ್ರು.
ಕ್ಯಾಬಿನೆಟ್ ಮುಂದೆ ಬಂದಿದೆ.
ನಾನು ಸೇರಿಸ್ಬೇಕು ಅವ್ರು ಅದು ಸೇರಿಸ್ಬೇಕು ಅಂತ ಹೇಳ್ತಾರೆ.
ಆ ಕ್ಯಾಬಿನೆಟ್ ಇದು ಅಲ್ಲಿ
ಸರ್, ನಿಮ್ಮ ಸರ್ಕಾರದ ಪುನಃ ಆಯೋಗ ವರದಿ ಇವೆಲ್ಲ ಸೇರಿ ಅನೇಕ ಆಯೋಗಗಳು ಮಾಡಿದ್ದೀರಿ, ತನಿಖಾ ವರದಿಗಳು ಕೋವಿಡ್ ಹಗರಣಕ್ಕೂ ಸೇರಿದಂತೆ.
ಆ
ಅವಾಗ ಅವೆಲ್ಲ ತಾರ್ಕಿಕ ಅಂತ ಲಾಜಿಕಲ್ ಎಂಡ್ ಯಾವಾಗ ಆಗುತ್ತೆ ಅಂತ?
ಏ ಏನ್ ನೋಡಪ್ಪ, ಇದು ನಾವು ಈಗಾಗಲೇ ತನಿಖೆ ಮಾಡ್ಲಿಕ್ಕೆ ಮತ್ತು ಒನ್ ಮ್ಯಾನ್ ಕಮಿಷನ್ ಅಂತ ಕಾನ್ಸ್ಟಿಟ್ಯೂಟ್, ಅದು ಒಂದ್ ತಿಂಗಳಲ್ಲಿ ಮೂವತ್ತು ದಿನದಲ್ಲಿ ವರದಿ ಕೊಡಿ. ಅದ್ರ ಬಗ್ಗೆ ನಾನು
ಹೊಸ ಗಣಿತಕ್ಕೆ ಸಂಬಂಧಿಸಿದೆ
ಅದಕ್ಕೆಲ್ಲ ಟೈಮ್ ಕೊಟ್ಟಿದ್ದೀವಿ. ಟೈಮ್ ಆ ಟೈಮ್ ಒಳಗಡೆ ಕೊಡ್ತೀವಿ.
ಸರ್, ರಾಜ್ಯ
ನಿಮ್ಗೆ ಅಂತ ಒಂದು ಮಾಹಿತಿ ಇದೆ ಸರ್.
ಆ
ಕಾಂತರಾಜ್ ಆಯೋಗ ಬೇಡ ಅಂತ ಹೈಕಮಾಂಡ್ ಏನ್ ಹೇಳ್ತಾ ಇದೆ, ಸಿದ್ದರಾಮಯ್ಯಗೆ ನಿರಾಸೆ ತಂದಿದೆ ಅಂತಕ್ಕಂಥ ಒಂದು ಮಾಹಿತಿ.
ಹೈಕಮಾಂಡ್ ಏನ್ ಹೇಳ್ತಾರೆ ಅದು ನೀವು ಮಾಡ್ತೀವಿ. ಇದು it is not my decision, it not the decision, it's not the decision of government, it's a decision of the high command. ಇನ್ನೊಂದು ಸರ್ವೆ ಮಾಡಿ ಅಂತೇಳಿ, ಆದೇಶ ಮಾಡಿ ಅಂತೇಳಿ ಹೈಕಮಾಂಡ್ ಅವರು ಹೇಳಿದ್ರು.
ಸರ್, ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಸೇರಿದಂತೆ ಅನೇಕ ಉದ್ಯೋಗ, ಲಕ್ಷಾಂತರ ಉದ್ಯೋಗಗಳು ಖಾಲಿ ಇದೆ. ವಿವಿಧ ಇಲಾಖೆಗಳೆಲ್ಲ ಹೊರಗುತ್ತಿಗೆನೇ ಇದೆ. ಸರ್ಕಾರ ನಿರೀಕ್ಷಿತ ಮಟ್ಟದಲ್ಲಿ ಭರ್ತಿ ಮಾಡಕ್ಕೆ ಕ್ರಮ ಕೈಗೊಳ್ತಾ ಇಲ್ಲ. ಆಡಳಿತ ಯಂತ್ರ ತುಂಬಾ ಆಮೆ ವೇಗದಲ್ಲಿ ಸಾಗ್ತಾ ಇದೆ.
ಎಲ್ಲೆಲ್ಲಿ ಕಡಿಮೆ ಇದೆ ಅಲ್ಲಿ ಆ, ಗೌರವ
ಅತಿಥಿ
ಆ, ಅತಿಥಿ ಉಪನ್ಯಾಸ ಮಾಡಿದ್ದೀವಿ ನಾವು. ಇನ್ನೂ ಅತಿಥಿ ಉಪನ್ಯಾಸಕ್ಕೆ ಹೆಚ್ಚು ಮಾಡ್ತಕ್ಕಂಥದ್ದು ಮಾಡಿದ್ವಿ. ಆಮೇಲೆ ಅವರ ಸಂಬಳ ಕೂಡ ಜಾಸ್ತಿ ಸೌಲಭ್ಯ ಎಲ್ಲ ಒದಗಿಸ್ಕೊಂಡಿದ್ದೀವಿ. ಅದರಿಂದ ಎಜುಕೇಶನ್ಗೆ ನಮ್ಮ ಸರ್ಕಾರ both primary education and higher education.
Sir, Modi ಸರ್ಕಾರಕ್ಕೆ ನೀವು ಮೊನ್ನೆ ಶೂನ್ಯ ಅಂಕ ಕೊಟ್ಟಿದ್ದೀರಿ. ಆದ್ರೆ ಒಂದು ರಿಪೋರ್ಟ್ ಹೇಳ್ತಾ ಇದೆ, ದೇಶದಲ್ಲಿ ಬಡತನ ಭಾರಿ ಕುಸಿತ ಆಗಿದೆ, ಕಡಿಮೆ ಆಗಿದೆ ಅಂತ.
ಅದು ಅವರಿಂದ ಆಗಿಲ್ಲ. ಬಡತನ ಏನ್ ಮಾಡಿದ ಬಡತನ ಕಡಿಮೆ ಮಾಡ್ಲಿಕ್ಕೆ ಏನೋ
ಸರ್, ರಿಪೋರ್ಟ್ ಅಲ್ಲಿ
ಎಲ್ಲ.
ಪತ್ರಿಕೆಯಲ್ಲಿ ಬಂದಿರ್ತಕ್ಕಂಥ ರಿಪೋರ್ಟ್ ಹೇಳ್ತಾ ಇರೋದು
ಅಲ್ಲ, ಪತ್ರಿಕೆಯಲ್ಲಿ ಆಯ್ತು, ಕೇಳಪ್ಪ ನೀನು. ಈ ಜನ ಇದ್ದಾರೆ ಕೇಳ್ತಾ ಇದ್ದಾರೆ ನೀನು.
ಬಡತನ ತುಂಬಾ ಕುಸಿತಿದೆ ದೇಶದಲ್ಲಿ.
ಆಯ್ತು, ಬಡತನ ಕಡಿಮೆ ಆಗಿದೆ. ಬಡತನ ಕಡಿಮೆ ಆಗಿರೋದು ಕನ್- ನಮ್ಮ ಇದು ಮತ್ತೆ ಆ ಗರೀಬಿ ಹಠಾವೋ ಆ ಕಾರ್ಯಕ್ರಮದಿಂದ ಇವತ್ತು ನಡ್ಕ ಬಂದಿದೆ. ಬಡತನ ಮಿಟಿಗೇಟ್ ಮಾಡ್ಬೇಕಂತ ಕಾರ್ಯಕ್ರಮಗಳು, ಪ್ರೋಗ್ರಾಮ್ಸ್ ನಡ್ಕೊಂಡು ಬಂದಿದ್ದಾವೆ. ಆಮೇಲೆ ಕಡಿಮೆ ಆಗಿದೆ.
ಸರ್.